ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 10 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು, ಹಾಗೆ ಇವತ್ತಿನ ಡಯಟ್ ಹೇಗೆಲ್ಲ ಮಾಡಿದೆ ಅನ್ನೋದು, ಹಾಗೆ ಇವತ್ತಿನ ವೆಯ್ಟ್ ಎಷ್ಟಿದೆ ಅನ್ನೋದು ಕೂಡ ತೋರಿಸಿದ್ದೀನಿ. ನಿನ್ನೆಗೂ ಇವತ್ತಿಗೂ ತುಂಬ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಸೊ ಎಷ್ಟು ವೆಯ್ಟ್ ಕಡಿಮೆ ಆಗಿದ್ದೀನಿ ಏನು ಅನ್ನೋದೇ ಇವತ್ತಿನ ಬ್ಲಾಗಲ್ಲಿರುತ್ತೆ. ಹಾಗೆ ಫುಲ್ ಡೇ ಡಯಟು ಏನೆಲ್ಲ ಮಾಡಿದೆ, ಏನೆಲ್ಲ ತಿಂದೆ ಅನ್ನೋದು ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇವತ್ತು ಮಕ್ಳಿಗೆ ಸ್ಕೂಲ್ ಇಲ್ಲ, ಇದು ಹಳೆ ವೀಡಿಯೋ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದು ಮಾಡಿದ್ದೆ. ಸೊ ನೆನ್ನೆ ತುಳಸಿ ಹಬ್ಬನ ತುಂಬ ಜನ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರಿ, ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ, ಅಮ್ಮವ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ತುಂಬ ಕಮೆಂಟ್ಸ್ ಮಾಡಿದ್ರಿ. ತುಂಬ thank you. ಕೆಲವೊಂದು ಸಲ ನಾನು ಹೇಳೋದೇ ಮರ್ತೋಗಿರ್ತೀನಿ. ಮುಂದಿನ ವೀಡಿಯೋಗೆ ತುಂಬ ಒಳ್ಳೆ ಕಾಂಪ್ಲಿಮೆಂಟ್ಸ್ ಬಂದಿರುತ್ತೆ, ಬಟ್ ಎಲ್ಲೋ ಒಂದು ಕಡೆ ನಾನು ಮರ್ತೋಗ್ಬಿಟ್ಟು ಹೇಳಿರೋಕ್ಕಾಗಲ್ಲ. ಅದಕ್ಕೆ thank you so much. ನಾನು ನಿನ್ನೆ ಬಂದುಬಿಟ್ಟು ನನ್ನ ವೆಯ್ಟ್ ನೋಡೋದಾದರೆ 71 ಇತ್ತು, ಇವತ್ತು ಬಂದುಬಿಟ್ಟು 70.600 ಇದೆ ಸ್ನೇಹಿತರೆ. ಸೊ ನಿನ್ನೆಗೂ ಇವತ್ತಿಗೂ 400 ಗ್ರಾಮ್ಸ್ ಅನ್ನೋದು ಕಡಿಮೆ ಆಗಿದೆ. ಒಳ್ಳೆ ರಿಸಲ್ಟೇ ನೋಡ್ತಾ ಇರ್ಬೋದು. ಇನ್ನು ಇದಾದಮೇಲೆ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೋಸ್ಕರ ಸ್ವಲ್ಪ ರವೆ, ಅಂದರೆ ನಿನ್ನೆ ಸಜ್ಜಿಗೆ ಮಾಡಿದ್ನಲ್ವ, ಅದ್ರದ್ದು ಒಂದು ಸ್ವಲ್ಪ ರವೆ ಹುರಿದಿದ್ದಂಗೆ ಇತ್ತು, ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ಅದನ್ನೊಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಸೋರೆಕಾಯಿ ಸ್ವಲ್ಪ ಹಾಕಿಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಈ ಥರ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ರುಬ್ಕೊಬಿಟ್ಟು ಅದನ್ನು ತವಾ ಮೇಲೆ ಹಾಕ್ಕೊಂಡು ಚಿಕ್ಕ ಚಿಕ್ಕ ದೋಸೆ ಥರ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕದಾಗಿ, ಸ್ವಲ್ಪ ದಪ್ಪಕ್ಕೆ ಬೇಕು ಅಂತಂದರೆ ಬನ್ ಟೈಪ್ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಮಂದಕ್ಕೆ ಬೇಕು ಅಂತಂದರೆ ಸೊ ಸ್ವಲ್ಪ ಮಂದಕ್ಕೆ ಈ ಥರ ದೊಡ್ಡದಾಗಿ ಹಾಕ್ಕೋಬೋದು. ನನಗೆ ಎರಡು ದೋಸೆ ಸುಟ್ಕೊಳ್ಳೋಷ್ಟು ಪೇಷನ್ಸ್ ಇಲ್ದಿರ ದಪ್ಪಕ್ಕೆ ಒಂದೇ ದೋಸೆ ಹಾಕ್ಕೊಂಡು ಕಾಬೂಲ್ ಕಡಲೆ ನೆನ್ನೆದು ಎತ್ತಿಟ್ಟಿದ್ದೆ, ಸ್ವಲ್ಪ ನೆನೆಸಿದ್ನಲ್ವ, ಸೊ ಅದನ್ನು ಈ ಥರ ಏನಾದರೂ ಚಾಟ್ಸ್ ಮಾಡ್ಕೊಳ್ಳೋಕೋ ಅಥವಾ ಈ ಥರ ಸಾಂಬಾರು ಏನಾದರೂ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ಸೊ ಅದನ್ನು ಹಾಕಿ ಸಾಂಬಾರು ಮಾಡಿದ್ದೆ. ಸೊ ನಿದ್ದೆ ಬರ್ತಾಯಿದ್ದೆ, ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಆದರೂ ಪರವಾಗಿಲ್ಲ ಅಂತ ಮಾಡ್ತಾ ಇದ್ದೀನಿ. ವಾಕಿಂಗೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ಈ ದೋಸೆನ ಟ್ರೈ ಮಾಡಿ ಸ್ನೇಹಿತರೆ, ನಿಜವಾಗ್ಲೂ ತುಂಬ ಒಳ್ಳೆ ಟೇಸ್ಟು, ತುಂಬ ಒಳ್ಳೆ ಪ್ರೋಟೀನ್ ಇರುತ್ತೆ. ಯಾಕಂತಂದರೆ ಸೋರೆಕಾಯಿ ಹಾಕಿರ್ತೀವಿ, ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು ಕೂಡ. ರವೆ ಓಕೆ, ಯಾವಾಗಲೂ ತಿನ್ನೋದಲ್ಲ, ಯಾವಾಗಾದರೂ ಒಂದು ಸಲ ಮಾಡ್ಕೊಂಡು ತಿನ್ಬೋದು. ಸೋರೆಕಾಯಿ, ಕ್ಯಾರೆಟು ಕೂಡ ಹಾಕ್ಕೋಬೋದು. ಕ್ಯಾರೆಟು, ಬೀಟ್ರೂಟು, ಸೋರೆಕಾಯಿ, ಕೊತ್ತಂಬರಿ ಆ ಥರದ್ದೆಲ್ಲ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದೇ. ಸೊ ಈ ಥರ ಬರುತ್ತೆ. ಟೇಸ್ಟ್ ಅಂತೂ ಚೆನ್ನಾಗಿದೆ ಸ್ನೇಹಿತರೆ. ನೀವು ಚಟ್ನಿಗಾದರೂ ತೊಗೋಬೋದು, ಸಾಂಬಾರಿಗಾದರೂ ತೊಗೋಬೋದು, ಯಾವುದಕ್ಕಾದರೂ ತೊಗೋಬೋದು, ಕಾಂಬಿನೇಷನು ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಕಾಬೂಲ್ ಕಡಲೆ ಇತ್ತಲ್ವ, ಅದು ಬೇಳೆ ಹಾಕಿ ಒಂದು ಸೂಪರಾಗಿರುವಂಥ ದಾಲ್ ಟೈಪು ಸಾಂಬಾರು ಥರ ಮಾಡ್ಕೊಂಡಿದ್ದೆ, ಸಖತ್ತಾಗಿತ್ತು. ಇವತ್ತು ಸಾಯಂಕಾಲ ಕೂಡ ಸಾಂಬಾರು ಸ್ವಲ್ಪ ಮಿಕ್ಕಿತ್ತು, ಕಾಳು ಸಾಂಬಾರು. ಸೊ ಅದನ್ನೇ ಸ್ವಲ್ಪ ನಾನು ಟೇಸ್ಟ್ ಮಾಡಿದ್ದು ಉಂಟು. ಅಂದರೆ ವೇಸ್ಟ್ ಆಗಬಾರ್ದು ಅನ್ನೋದು ಒಂದು ಕಡೆ, ಸಾಂಬಾರು ಬರೀ ಸಾಂಬಾರು ತಿನ್ನೋದ್ರಿಂದ ನಮ್ಗೆ ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಸಿಗುತ್ತಲ್ಲ. ಸೊ ಹಾಗಾಗಿನೇ ಇನ್ನು ಇವತ್ತು ಡಯಟು ಹೇಗೆ ಹೋಗಿದೆ ಅನ್ನೋದು ನೋಡಿದ್ರೆ ಸ್ವಲ್ಪ ಹಾಗೆ ಹೀಗೆ ಆಗಿದೆ. ಯಾಕೆ ಅಂತಂದರೆ ಮಧ್ಯಾಹ್ನ ಕೂಡ ಸ್ವಲ್ಪ ಹೆವಿ ರೈಸ್ ತೊಗೊಂಡಿದ್ದೆ, ನಿನ್ನೆ ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೆ. ನೈಟ್ ಡಿನ್ನರು ತುಂಬಾ ಲೈಟಾಗಿತ್ತು. ಬಟ್ ಇವತ್ತು ಇದಾದಮೇಲೆ ನೆನ್ನೆದೆಲ್ಲ ಫ್ರೂಟ್ಸ್ ಎಲ್ಲ ಇತ್ತಲ್ವ, ಸೊ ಅದು ಫ್ರೂಟ್ಸ್ ಎಲ್ಲನೂ ತಿಂದೆ. ಚೇಪೆಕಾಯಿ ಸ್ವಲ್ಪ ತಿಂದೆ, ಅದಾದಮೇಲೆ ಬನಾನ ಒಂದೆರಡು ತಿಂದಿದ್ದೀನಿ, ಅದಾದಮೇಲೆ ಇನ್ನೇನು ತಿಂದೆ, ಸೀತಾಫಲ ಒಂದಿತ್ತು, ಸೊ ಅದು ಒಂದು ಸ್ವಲ್ಪ ತಿಂದು ಮುಗಿಸಿದ್ದೀನಿ. ಸೊ ಸ್ವಲ್ಪ ಫ್ರೂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು. ಇನ್ನು ನೆನ್ನೆದು ಸ್ವಲ್ಪ ಫೋಟೋಸ್ ಆ್ಯಡ್ ಮಾಡಿದ್ದೀನಿ ನೋಡಿ. ಹಂಗಾಗಿನೇ ಇನ್ನೇನು ಮಾಡೋದು ಅಂತ ಸ್ವಲ್ಪ ಫ್ರೂಟ್ಸು ಹೆವಿ ತಿಂದಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಸ್ವಲ್ಪ ಫ್ರೂಟ್ಸ್ ಅನ್ನೋದು ಸ್ವಲ್ಪ ಜಾಸ್ತಿ ತಿಂದಿದ್ದೆ. ಹಂಗಾಗಿನೇ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು. ಸೊ ಓಕೆ, ಹಂಗೆ ಹಿಂಗೆ ಆಗುತ್ತೆ. ಒಂದಿನ ಸ್ವಲ್ಪ ಒಂದು 100 ಗ್ರಾಮ್ 200 ಗ್ರಾಮ್ ಕಮ್ಮಿ ಇದ್ರೂ ಮಾರನೇ ದಿವಸ ಸೇಮ್ ತೋರಿಸ್ಬೋದು. ಇನ್ನೊಂದು 100-200 ಗ್ರಾಮ್ ಜಾಸ್ತಿ ಆದ್ರೂ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗೋಣ. ನಾನು ನಿನ್ನೆ ಏನೇನು ಫೋಟೋಸೆಲ್ಲ ಬೇಗ ರೆಡಿಯಾಗಿ ಬೇಗ ಇದು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ ಸ್ನೇಹಿತರೆ. ಆದ್ರೂ ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತಿದ್ರು, ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತಿದ್ರು. ಚೆನ್ನಾಗಿತ್ತು ಕೂಡ ಸ್ಯಾರಿ ಲುಕ್ಕು ಕೂಡ. ಬಟ್ ನನಗೆ ಇಲ್ಲಿ ರೆಡಿ ಆಗೋಕ್ಕೂ ಏನೂ ಟೈಮ್ ಇರಲಿಲ್ಲ, ಲೇಟಾಗಿ ಇದಾಯ್ತಲ್ವ. ಸೊ ಹಂಗಾಗಿನೇ ಬೇಗ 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 ಇದು ಮಾಡಿಬಿಟ್ಟಿದ್ದೆ. ಸೊ ಇದಾದಮೇಲೆ ಮಾಮೂಲಿ ಎಲ್ಲ ನೆನ್ನೆದು ಏನೆಲ್ಲ ಇತ್ತೋ ಅದೆಲ್ಲ ಎತ್ತಿಟ್ಟು ಎಲ್ಲ ಇದು ಮಾಡ್ಕೊಳ್ಳೋಣ ಅಂತ ಇನ್ನೆಲ್ಲ ದೀಪಗಳೆಲ್ಲ ಜಾಸ್ತಿ ಹಚ್ಚಿದ್ದೆ ಬಾಗ್ಲ ಹತ್ರ, ಆಮೇಲೆ ತುಳಸಿ ಕಟ್ಟೆ ಹತ್ರ ಎಲ್ಲ ಹಚ್ಚಿದ್ನಲ್ವ, ಅದನ್ನೆಲ್ಲನೂ ಎತ್ತಿ ಈ ಥರ ಜಿಡ್ಡೆಲ್ಲ ಇಟ್ಕೊಂಡಿರುತ್ತಲ್ಲ, ಇದು ಯಾರಿಗಾದ್ರೂ ಯೂಸ್ ಆಗ್ಬೋದು. ಈ ದೀಪಾವಳಿ ಟೈಮಲ್ಲಿ ಈ ಥರ ಕಾರ್ತಿಕ್ ಮಾಸದಲ್ಲಿ ದೀಪಗಳು ಹಚ್ಚೋರಿಗೆ ಇದು ಹೆಲ್ಪ್ ಆಗುತ್ತೆ ಅಂತ ಇದೊಂದು ಟಿಪ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಾನು ಯಾವಾಗಲೂ ಇದನ್ನು ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತಂದರೆ, ಸ್ವಲ್ಪ ಈ ಥರ ಒಂದು ಲೆಮೆನು ಎರಡು ಲೆಮೆನು ಜಾಸ್ತಿ ದೀಪಗಳಿದೆ ಅಂದರೆ ಒಂದು, ನಾನಿಲ್ಲಿ ಒಂದು ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಈ ಥರ ಸ್ಟವ್ ಮೇಲೆ ಬಿಸಿನೀರು ಇಟ್ಬಿಟ್ಟು ಅದು ಚೆನ್ನಾಗಿ ಕಾಯೋವರೆಗೂ ಇದ್ದು ಅದರಲ್ಲಿ ಈ ಒಂದು ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಬಿಟ್ಟುಬಿಡಬೇಕು. ನಿಂಬೆಹಣ್ಣು ಅಂದರೆ ಈ ಥರ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಸೊ ಅದರಲ್ಲಿ ಡಿಪ್ ಮಾಡಬೇಕು, ದೀಪಗಳನ್ನೆಲ್ಲ ಡಿಪ್ ಮಾಡಿಬಿಟ್ಟು ಒಂದೆರಡು ಅವರ್ ಬಿಟ್ಬಿಟ್ರೆ ಸ್ನೇಹಿತರೆ ಎಲ್ಲನೂ ಜಿಡ್ಡು ಬಿಟ್ಬಿಟ್ಟಿರುತ್ತೆ, ಎಣ್ಣೆ ಜಿಡ್ಡು ಎಲ್ಲನೂ ಬಿಟ್ಬಿಟ್ಟಿರುತ್ತೆ. ಸೊ ಅದಾದಮೇಲೆ ನೀವು ಮಾಮೂಲಿ ಸೋಪೋ ಇಲ್ಲ ಏನು ಯೂಸ್ ಮಾಡ್ತೀರೋ, ಪಾತ್ರೆ ತೊಳೆಯೋಕ್ಕೆ ಏನು ಯೂಸ್ ಮಾಡ್ತೀರೋ ಅದನ್ನು ಹಾಕ್ಬಿಟ್ಟು ನೀವು ತೊಳ್ಕೊಂಡಿದ್ದೆ ಆದರೆ ನಿಜ ಹೇಳ್ತೀನಿ, ನಾನು ವಾಶ್ ಮಾಡಾದಮೇಲೆ ಕೂಡ ತೋರಿಸ್ತೀನಿ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂದರೆ ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಸುಮಾರು ಸಲ ಗೊತ್ತಾಗಲ್ಲ ನಮಗೆ ಇದೆಷ್ಟು, ಹಂಗೆ ತೊಳೆದ್ರೆ ಜಿಡ್ಡು ಹೋಗೋದೇ ಇಲ್ಲ ಸ್ನೇಹಿತರೆ. ಸೊ ಹಾಗಾಗಿನೇ ಇನ್ನು ಮಾಮೂಲಿ ಪೂಜೆ ಸಾಮಾನು ಕೂಡ ಅಷ್ಟೇ ಸೇಮ್ ಈ ಥರ ಲೆಮನಲ್ಲಿ ಇದು ಮಾಡಿಬಿಟ್ಟು, ಲೆಮೆನು ಉಪ್ಪು ಹಾಕ್ಬಿಟ್ಟು ಇದು ಮಾಡಿಬಿಟ್ಟು ನೀವು ತೊಳೆದಿಟ್ಕೊಂಡ್ರೂ ತುಂಬ ಚೆನ್ನಾಗಿ ಬೆಳ್ಳಗಾಗುತ್ತೆ. ಬಟ್ ಅದು ತುಂಬ ಲೇಟ್ ಆಗುತ್ತೆ. ಬಟ್ ಈ ಥರದ್ದು ದೀಪಗಳನ್ನ, ಮಣ್ಣಿನ ದೀಪಗಳನ್ನ ನೋಡಿ, ಈ ಥರ ಮಣ್ಣು ಸಾರಿ ನೀರಲ್ಲಿ, ಬಿಸಿನೀರಲ್ಲಿ ಇದಾಕ್ಬಿಟ್ಟು ಇಟ್ಬಿಟ್ರೆ ನೋಡಿರಿ ಜಿಡ್ಡು ಆದಷ್ಟಕ್ಕದೇ ಬಿಡ್ತಾ ಇರುತ್ತೆ ಸ್ನೇಹಿತರೆ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕಷ್ಟೆ, ಒಂದು 2 ಅವರ್ ಬಿಟ್ಬಿಟ್ರಿ ಅಂದರೆ ಫುಲ್ಲು ಜಿಡ್ಡು ಬಿಟ್ಬಿಟ್ಟಿರುತ್ತೆ. ಸೊ ನೀವು ಆಮೇಲೆ ಅದನ್ನು ಎತ್ಬಿಟ್ಟು ನೀಟಾಗಿ ತೊಳ್ಕೊಂಡ್ರೆ ಆಯಿತು, ಕ್ಲೀನಾಗುತ್ತೆ. ಅದೇ ಒಂದೊಂದೇ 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 ಎಲ್ಲ ಎತ್ತಿಕ್ತಿದ್ದೆ ಸ್ನೇಹಿತರೆ. ಡಯಟ್ ಫುಡ್ ಏನೂ ಮಾಡ್ಕೊಳ್ಳೋಕ್ಕಾಗಿಲ್ಲ ಮಧ್ಯಾಹ್ನ, ಯಾಕಂತಂದರೆ ನೆನ್ನೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಆಯಿತಾ, ಸ್ವಲ್ಪ ಸ್ಟ್ರೆಸ್ ಎಲ್ಲ ಜಾಸ್ತಿ ಆಯ್ತು ಅಂದ್ಬಿಟ್ಟು ಏನು ಮಾಡಿದೆ, ಇವತ್ತು ಫುಲ್ ನಿದ್ದೆ ಎಳ್ದಿದ್ದೀನಿ. ಆದರೂ ಇವಾಗ ನಿದ್ದೆ ಬರ್ತಿದೆ, ದೇವ್ರ ದೇವೋಗಿ ಮಲ್ಕೊಬಿಡೋಣ ಅನ್ನಿಸ್ತಾ ಇದೆ. ಸೊ ಚೆನ್ನಾಗಿ ನಿದ್ದೆ ಮಾಡಿದೆ ಒಂದು 2 ಅವರು. ಆಮೇಲೆ ಅದೇ ಎದ್ದುಬಿಟ್ಟು ಒಂದೊಂದೇ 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 ಕೆಲಸ ಎಲ್ಲ ಮಾಡಿಕೊಂಡೆ, ಎಲ್ಲ ಎತ್ತಿಟ್ಟು ಎಲ್ಲನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿದೆ. ಇನ್ನು ಸಾಯಂಕಾಲ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿದೆ. ಮಾಮೂಲಿ ಚೆನ್ನಾಗಿ ಹೋಯ್ತು ಸ್ನೇಹಿತರೆ. ಏನು ಆ ಥರ ಈ ಥರ ಅಂತಲೇ ಏನೂ ಇಲ್ಲ. ಡಯಟ್ ಅಂತೂ ಕೆಲವೊಂದು ಸಲ ಅದೇ ಹೇಳ್ತೀನಲ್ವ. ಅದಾದಮೇಲೆ ಮಧ್ಯಾಹ್ನ ಎದ್ದಿದ್ದೆ, ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತಲ್ಲ, ಬೆಳಗ್ಗೆ ಏನು ಸಾಂಬಾರು ತೋರಿಸಿದ್ನೋ ಅದೇ ಸಾಂಬಾರಿಗೆ ರೊಟ್ಟಿ ಇತ್ತು. ನಾನು ರೊಟ್ಟಿ ತಿನ್ಬೋದಿತ್ತಲ್ಲ, ನನಗೇನೋ ಒಂಥರ ಕ್ರೇವಿಂಗ್ ಥರ ಆಯಿತು, ಸ್ವಲ್ಪ ರೈಸ್ ತಿನ್ಕೊಬಿಟ್ಟೆ. ರೈಸ್ ತಿಂದು ಹಂಗೆ ಹಿಂಗೆ ಹಂಗೆ ಹಿಂಗೆ ಇದು ಮಾಡ್ಕೊಂಡಿದ್ದೆ. ಸೊ ನೈಟಿಗೂ ಸ್ವಲ್ಪ ಡಿನ್ನರ್ ಸ್ವಲ್ಪ ಎಲ್ಲ ಥರದ್ದು ತೊಗೊಂಡಿದ್ದೀನಿ, ಏನೇನು ತೊಗೊಂಡೆ ಅಂತ ಕೂಡ ಹೇಳ್ತೀನಿ. ನಾನು ನಿಮ್ಮದೆಲ್ಲ ಡಯಟ್ ಎಲ್ಲ ಹೇಗೆ ಹೋಗ್ತಿದೆ ಏನು? ನನಗಂತೂ ಅದೇ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ, ಯಾವುದೇ ಅಡೆತಡೆ ಇಲ್ದಿರ ಒಂದು ಸ್ವಲ್ಪ ಡಿಸೆಂಬರ್ ಅಷ್ಟರೊಳಗಡೆ, ಡಿಸೆಂಬರ್ ಎಂಡ್ ಅಷ್ಟರೊಳಗಡೆ ಒಳ್ಳೆ ರಿಸಲ್ಟ್ ನೋಡಬೇಕು. ಆದಷ್ಟು ನ್ಯೂ ಇಯರ್ ಅಷ್ಟರೊಳಗಡೆ ಒಂದು 65 ಕ್ರಾಸ್ ಆಗಿಬಿಟ್ಟಿರಬೇಕು ಅಂತಲೇ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಣ, ಮಾಡ್ತೀನಿ ಕೂಡ, ಆಗುತ್ತೆ ಕೂಡ. ನೋಡಿ ತೊಳೆದಾದ್ಮೇಲೆ ನೀವೇ ನೋಡಿ ದೀಪಗಳನ್ನ ಜಸ್ಟ್ ತೊಳೆದುಬಿಟ್ಟು ಒರೆಸಿಟ್ಟಿದ್ದೀನಿ ನೋಡಿ. ಮತ್ತು ಎಷ್ಟು ನೀಟಾಗಿ ಒಂದು ಚೂರು ಜಿಡ್ಡಿಲ್ಲ, ಎಷ್ಟು ನೀಟಾಗಿ ಕ್ಲೀನಾಗಿದೆ ನೋಡ್ತಾ ಇದ್ದೀರಲ್ವಾ. ಸೊ ಎಲ್ಲನೂ ಅಷ್ಟೇ ನಾನು ನೀಟಾಗಿ ಈಗ ಒರೆಸಿಬಿಟ್ಟು ನೀವು ಒಂದು ಕಡೆ ಸ್ಟೋರ್ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋದು, ಇಲ್ಲ ಅಂತಂದರೆ ಎಲ್ಲಾದರೂ ಎತ್ತಿಟ್ಬಿಟ್ರಿ ಅಂದರೆ ನಿಜವಾಗ್ಲೂ ನೋಡಿ ಎಷ್ಟೆಲ್ಲ ಗಲೀಜಾಗಿತ್ತು ಇದೆಲ್ಲನೂ ನೀಟಾಗಿರುತ್ತೆ. ಇದನ್ನು ಎತ್ತಿ ನೀವು ಇಟ್ಬಿಟ್ಟು ನೀವು ನೆಕ್ಸ್ಟ್ ಯಾವಾಗ ಬೇಕೋ ಅವಾಗೆಲ್ಲನೂ ನಿಮ್ಗೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೊಳ್ಳಿ, ಇದೇ ಥರ ಮಾಡ್ಕೊಳ್ಳಿ. ನಾನು ನಿನ್ನೆ ಹೇಳಿದ್ನಲ್ವ, ಪಪ್ಪಾಯ ಎಷ್ಟು ದೊಡ್ಡ ಪಪ್ಪಾಯ ಎಷ್ಟು ಚೆನ್ನಾಗಿತ್ತು, ಮೇಲೆ ಫುಲ್ಲು ಗಟ್ಟಿ ಇತ್ತು, ಬಟ್ ಒಳಗಡೆ ನೋಡೋಷ್ಟ್ರೊಳಗಡೆ ಫುಲ್ ಆ್ಯಂಡ್ ಫುಲ್ ಈ ಥರ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿತ್ತು. ಬಟ್ ಏನಂತಂದರೆ ತುಂಬ ಹಣ್ಣಾಗ್ಬಿಟ್ಟಿದೆ ಒಳಗಡೆ, ಕೈಯಲ್ಲಿ ಹಿಡ್ಕೊಳ್ಳೋಕ್ಕೂ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ. ಕಾಸು ಕೊಟ್ಟು ತೊಗೊಂಡು ವೇಸ್ಟ್ ಮಾಡಿದ್ರೆ ತುಂಬ ಬೇಜಾರಾಗುತ್ತಲ್ವ. ಕೆಲವೊಂದು ಸುಮಾರು ವೇಸ್ಟ್ ಮಾಡೋದುಂಟು, ಬಟ್ ನನಗಿದು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಸೊ ಈ ಥರ ತೆಗೆದ್ಬಿಟ್ಟು ಸ್ಮೂತಿ ಥರ ಜಸ್ಟ್ ಇದು ಮತ್ತು ಒಂದು ಬಾಳೆಹಣ್ಣು, ಚಿಯಾ ಸೀಡ್ಸ್ ಇತ್ತು, ಅದನ್ನು ಹಾಕ್ಬಿಟ್ಟು ರುಬ್ಬಿಬಿಟ್ಟು ಒಂದು ಲೋಟ ತೊಗೊಂಡೆ ಸ್ನೇಹಿತರೆ. ನೈಟು ಡಿನ್ನರು ಅಂತ ಇದನ್ನು ತೊಗೊಂಡೆ, ನಂಗೆ ಯಾಕೋ ಇದು ಸಾಲಿಲ್ಲ. ಅದಾದಮೇಲೆ ಏನು ಮಾಡಿದೆ ಅಂತಂದರೆ ಸ್ವಲ್ಪ ಕಡಲೆ ಬೀಜ ಇತ್ತು, ಕಡಲೆ ಬೀಜ ಹುರ್ಕೊಂಡು ಸ್ವಲ್ಪ ಬೌಲ್ಗೆ ಹಾಕ್ಕೊಂಡು ಕಡಲೆ ಬೀಜ ತಿಂದೆ. ಅದ್ರ ಜೊತೆಗೇ ನಾನು ಆವಾಗಲೇ ಹೇಳಿದ್ನಲ್ವ ಸ್ವಲ್ಪ ಕಾಬೂಲ್ ಕಡಲೆದು ಸಾಂಬಾರಿತ್ತು ಅಂತ, ಅದನ್ನು ಸ್ವಲ್ಪ ತೊಗೊಂಡಿದ್ದೀನಿ. ನನಗೆಲ್ಲೋ ಈ ಕಡಲೆ ಬೀಜ ಓವರಾಗಿ ತಿಂದ್ಬಿಟ್ಟೆ ಅನಿಸುತ್ತೆ, ಅದು ನನಗೆ ಡೌಟ್ ಹೊಡಿತಾ ಇರೋದು. ನಾಳೆ ರಿಸಲ್ಟ್ ತೋರಿಸೋದ್ರಲ್ಲಿ ಹಾಗೆ ಹೀಗೆ ಆಗಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಕಡಲೆ ಬೀಜ ಹೈ ಕ್ಯಾಲೋರಿ ಇರುತ್ತೆ, ಒಂದು ಇಡಿಗೇನೆ ಎಷ್ಟು 250-300 ಕ್ಯಾಲೋರಿ, ಅಂದರೆ 50 ಗ್ರಾಮ್ಸ್ಗೆ ಅಷ್ಟೊಂದು ಇರುತ್ತೆ, 100 ಗ್ರಾಮ್ಸ್ಗೆ ಎಷ್ಟೋ ನಾನು ನೋಡಿದ್ದೀನಿ. ಒಟ್ನಲ್ಲಿ ಹೈ ಕ್ಯಾಲೋರೀಸ್ ಅದು, ಅದರಲ್ಲೂ ಕೂಡ ಪ್ರೋಟೀನ್ ಎಲ್ಲ ಇರುತ್ತೆ. ಇದು ಬೆಳಗ್ಗೆ ಹೊತ್ತು ತೊಗೊಂಡ್ರೆ ತುಂಬಾ ಒಳ್ಳೆಯದು. ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಅಥವಾ ಬಸ್ರಿ ಹೆಣ್ಮಕ್ಳೆಲ್ಲನೂ ಕಡಲೆ ಪಪ್ಪುದು, ಅದು ಸಾರಿ ಕಡಲೆ ಬೀಜದ್ದು ಇದು ಬರ್ಫಿ ಥರ ಇರುತ್ತಲ್ಲ, ಅದೆಲ್ಲ ತಿಂದರೆ ಒಳ್ಳೆಯದು ಅಂತಾರೆ. ಬಟ್ ವೆಯ್ಟ್ ಲಾಸ್ ಮಾಡೋರಿಗೆ ಕಡಲೆ ಬೀಜ ಸ್ವಲ್ಪ ಕಡಿಮೆನೇ ತೊಗೋಬೇಕು ಅಂತ. ಬಟ್ ನನಗೆ ಏನಾದರೂ ತಿನ್ನೋಣ ತಿನ್ನೋಣ ಅನ್ನಿಸೋ ಥರ ಇದ್ದಿದ್ದಕ್ಕೆ ಸ್ವಲ್ಪ ಹುರ್ಕೊಂಡು ಉಪ್ಪು ಖಾರ ಹಾಕ್ಕೊಂಡು ಹುರ್ಕೊಂಡು ತಿಂದೆ ಸ್ನೇಹಿತರೆ. ಅದು ಎಲ್ಲ ನನಗೆ ಡೌಟ್ ಹೊಡಿತಾ ಇದೆ. ಅದಾದಮೇಲೆ ಏನು ಮಾಡೋಕ್ಕಾಗಲ್ಲ ಅಂತ ಸರಿ ಅಂತ ಸುಮ್ಮನೆ ಆಗಿದ್ದೀನಿ. ನೋಡೋಣ, ಆದಷ್ಟು ಈಗ ಕೂಡ ವಾಕಿಂಗ್ 1 ಅವರ್ ಮೇಲೆ ಮಾಡ್ಕೊಬಂದಿದ್ದೀನಿ. 1 hour 1.5 hour walk ಮಾಡಿದ್ದೀನಿ. ಆ ವಾಕಿಂಗ್ ಅಂದರೆ ಬ್ರಿಸ್ಕ್ ವಾಕ್ ಮಾಡಬೇಕು. ನಾನು ನಾರ್ಮಲ್ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ನಾರ್ಮಲಾಗಿ ವಾಕ್ ಮಾಡ್ತೀನಿ. ನೋಡೋಣ ಎಷ್ಟರ ಮಟ್ಟಿಗೆ ಏನು ಅಂತ. ಸೊ ಇಲ್ಲಿ ನೋಡಿ, ಒಂದು ಪಪ್ಪಾಯ, ಸ್ವಲ್ಪ ಪಪ್ಪಾಯ, ನನಗೆ ಬರೀ ಪಪ್ಪಾಯನೇ ತಿನ್ನೋಕ್ಕಾಗುತ್ತೋ ಇಲ್ವೋ ಅಂತ, ಕುಡಿಯೋಕ್ಕಾಗುತ್ತೋ ಇಲ್ವೋ ಅಂದ್ಬಿಟ್ಟು ಒಂದು ಬನಾನ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ ಇತ್ತು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು, ಲಾಸ್ಟ್ ಟೈಮ್ ಯಾವಾಗಲೂ ಒಂದು ಸಲ ಹಾಲು ಹಾಕಿದ್ದೆ, ನನ್ನ ಹಸ್ಬೆಂಡ್ ಬೈದಿದ್ರು ಹಾಲೆಲ್ಲ ಹಾಕ್ಬಾರ್ದು ಪಪ್ಪಾಯಾಗೆ ಅಂತ. ಸೊ ಹಂಗಾಗಿ ಈ ಸಲ ಸ್ವಲ್ಪ ನೀರು ಹಾಕಿನೇ ಮಿಕ್ಸ್ ಮಾಡಿ ರುಬ್ಬಿತಾ ಇದ್ದೀನಿ ಸ್ನೇಹಿತರೆ. ಅಷ್ಟೇ, ತುಂಬ ಚೆನ್ನಾಗಿತ್ತು ಟೇಸ್ಟು. ಕುಡಿಬೋದು ವೆಯ್ಟ್ ಲಾಸ್ ಮಾಡೋರ್ಗಂತೂ ಇದು. ನಾವು ಕೆಲವ್ರು ಕೇಳ್ತಾಯಿದ್ರಿ ಡೈಜೆಷನ್ ಪ್ರಾಬ್ಲಮ್ ಇದೆ ಸಿಸ್, ಏನು ಮಾಡೋದು, ಮೋಷನ್ ಕರೆಕ್ಟಾಗಿ ಆಗಲ್ಲ ಅನ್ನೋರು ಡೈಲಿ ನಿಮ್ಮ ಒಂದು ಡಯಟಲ್ಲಿ ಒಂದು 2ರಿಂದ 3 ಪೀಸು ಪಪ್ಪಾಯ ತೊಗೊಳ್ಳೋ ಥರ ನೋಡಿ. ಆ ಥರ ತೊಗೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂದರೆ ಮೋಷನ್ಗೆ ಹೋಗೋ ಪ್ರಾಬ್ಲಮ್ ಏನೇ ಇದ್ರೂ ನೀಟಾಗಿ ಆಗುತ್ತೆ. ಮತ್ತು ಚೇಪೆಕಾಯಿ ತೊಗೋಬೋದು, ಸೀಬೆಹಣ್ಣು ಸೀಬೆಕಾಯಿ ಅಂತ ಏನಂತೀವಿ ಅದನ್ನು ತೊಗೊಂಡ್ರು ಕೂಡ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಇರಲ್ಲ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕೂಡ ಕುಡಿಬೋದು, ಓಕೆನಾ? ಸೊ ಇದಾಗಿತ್ತು ನನ್ನ ಇವತ್ತಿನ full day diet vlog. Foods ಏನೂ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ, ಯಾಕಂತಂದರೆ ನಾನು ಕರೆಕ್ಟಾಗಿ ಏನೂ ಮಾಡ್ಕೊಂಡಿಲ್ಲ. ಸೊ ನಾಳೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇನ್ನೂ ಬೆಟರಾಗಿ ವೀಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Okay, thank you for watching. Have a nice day. Bye bye.